ಶ್ಲೋಕ 21. ಈ ಶ್ಲೋಕವು ಯೋಗದಿಂದ ಪಡೆಯುವ ಪರಮ ಸುಖವನ್ನು ವಿವರಿಸುತ್ತದೆ. ಸುಖಮಾತ್ಯಂತಿಕಂ ಯತ್ತದ್ಬುದ್ಧಿ ಗ್ರಾಹ್ಯಮತೀಂದ್ರಿಯಂ ವೇತ್ತಿ ಯತ್ರ ನ ಚೈವಾಯಂ ಸ್ಥಿತಶ್ಚಲತಿ ತತ್ವತಃ. 21. ಶ್ಲೋಕದ ಸಾಮಾನ್ಯ ಅರ್ಥ: ಯಾವ ಸ್ಥಿತಿಯಲ್ಲಿ ಯೋಗಿಯು ಅಂತಿಮ ಮತ್ತು ಇಂದ್ರಿಯಾತೀತವಾದ ಸುಖವನ್ನು ತನ್ನ ಬುದ್ಧಿಯಿಂದ ಗ್ರಹಿಸುತ್ತಾನೋ ಮತ್ತು ಆ ಸ್ಥಿತಿಯಲ್ಲಿ ನೆಲೆಯಾದ ನಂತರ ಅವನು ಎಂದಿಗೂ ಸತ್ಯದಿಂದ ವಿಚಲಿತನಾಗುವುದಿಲ್ಲವೋ, ಅದೇ ಸ್ಥಿತಿಯೇ ಯೋಗದಿಂದ ದೊರೆಯುವ ಫಲ. ಭಗವದ್ಗೀತೆಯ ಶ್ಲೋಕಗಳ ಕುರಿತು ಹೆಚ್ಚಿನ ವಿವರಣೆಗಾಗಿ ದಯವಿಟ್ಟು ಈ ವಾಹಿನಿಗೆ ಚಂದಾದಾರರಾಗಿ. ವಿವರವಾದ ವಿವರಣೆ: ಈ ಶ್ಲೋಕವು ಸಮಾಧಿ ಸ್ಥಿತಿಯ ಅನುಭವವನ್ನು ವಿವರಿಸುತ್ತದೆ. ಹಿಂದಿನ ಶ್ಲೋಕಗಳಲ್ಲಿ ಹೇಳಿದಂತೆ ಮನಸ್ಸನ್ನು ನಿಯಂತ್ರಿಸಿ ಆತ್ಮನನ್ನು ಸಾಕ್ಷಾತ್ಕರಿಸಿದಾಗ ಸಿಗುವ ಆನಂದ ಮತ್ತು ಸ್ಥಿರತೆಯ ಬಗ್ಗೆ ಇಲ್ಲಿ ಕೃಷ್ಣನು ಮತ್ತಷ್ಟು ಸ್ಪಷ್ಟಪಡಿಸುತ್ತಾನೆ. 1. ಇಂದ್ರಿಯಾತೀತ ಮತ್ತು ಬುದ್ಧಿಗ್ರಾಹ್ಯ ಸುಖ. ಸುಖಮಾತ್ಯಂತಿಕಂ ಯತ್ತದ್ಬುದ್ಧಿಗ್ರಾಹ್ಯಮತೀಂದ್ರಿಯಂ. ಸುಖಮಾತ್ಯಂತಿಕಂ ಇದು ಅಂತಿಮ ಸುಖ ಅಥವಾ ಪರಮಸುಖ. ಈ ಸುಖವು ಲೌಕಿಕ ಸುಖಗಳಂತೆ ಕ್ಷಣಿಕ ಅಥವಾ ಸೀಮಿತವಾಗಿಲ್ಲ. ಇದು ಶಾಶ್ವತ ಮತ್ತು ಅಪರಿಮಿತವಾದ ಆನಂದ. ಅತೀಂದ್ರಿಯಂ, ಈ ಸುಖವು ಇಂದ್ರಿಯಾತೀತವಾಗಿದೆ. ಅಂದರೆ ಇದನ್ನು ಕಣ್ಣು, ಕಿವಿ, ನಾಲಿಗೆ ಅಥವಾ ಇತರ ಇಂದ್ರಿಯಗಳ ಮೂಲಕ ಅನುಭವಿಸಲು ಸಾಧ್ಯವಿಲ್ಲ. ಇದು ಸಂಪೂರ್ಣವಾಗಿ ಆಂತರಿಕ ಅನುಭವವಾಗಿದೆ. ಬುದ್ಧಿಗ್ರಾಹ್ಯಂ, ಈ ಸುಖವನ್ನು ಇಂದ್ರಿಯಗಳು ಗ್ರಹಿಸದಿದ್ದರೂ ಅದನ್ನು ಶುದ್ಧ ಮತ್ತು ಸೂಕ್ಷ್ಮವಾದ ಬುದ್ಧಿಯಿಂದ ಮಾತ್ರ ಗ್ರಹಿಸಲು ಸಾಧ್ಯ. ಯೋಗಾಭ್ಯಾಸದಿಂದ ಶುದ್ಧೀಕರಣಗೊಂಡ ಬುದ್ಧಿಯು ಈ ಆನಂದದ ಸ್ಥಿತಿಯನ್ನು ಅರಿಯುತ್ತದೆ. ಇದು ಕೇವಲ ಭಾವನಾತ್ಮಕ ಅನುಭವವಲ್ಲ, ಬದಲಾಗಿ ಜ್ಞಾನದಿಂದ ಕೂಡಿದ ಅರಿವು. 2. ಸತ್ಯದಲ್ಲಿ ಸ್ಥಿರತೆ. ವೇತ್ತಿ ಯತ್ರ ನ ಚೈವಾಯಂ ಸ್ಥಿತಶ್ಚಲತಿ ತತ್ವತಃ. ವೇತ್ತಿ ಯತ್ರ ಯಾವ ಸ್ಥಿತಿಯಲ್ಲಿ ಅವನು ಅರಿತುಕೊಳ್ಳುತ್ತಾನೋ, ಇಲ್ಲಿ ಆ ಯೋಗಿಯು ಪರಮ ಸತ್ಯದ ಅರಿವನ್ನು ಪಡೆಯುತ್ತಾನೆ. ನ ಚೈವಾಯಂ ಸ್ಥಿತಶ್ಚಲತಿ ತತ್ವತಃ. ಈ ಸ್ಥಿತಿಯನ್ನು ತಲುಪಿದ ನಂತರ ಅವನು ತತ್ವತಃ ಸತ್ಯದಿಂದ ಎಂದಿಗೂ ವಿಚಲಿತನಾಗುವುದಿಲ್ಲ. ಲೌಕಿಕ ಜೀವನದ ಯಾವುದೇ ಏರಿಳಿತಗಳು, ಸುಖ ದುಃಖಗಳು, ಲಾಭ ನಷ್ಟಗಳು ಅಥವಾ ಸವಾಲುಗಳು ಅವನನ್ನು ಸತ್ಯದ ಹಾದಿಯಿಂದ ದೂರ ತಳ್ಳಲು ಸಾಧ್ಯವಿಲ್ಲ. ಅವನು ತನ್ನ ಆತ್ಮಜ್ಞಾನ ಮತ್ತು ದಿವ್ಯ ಆನಂದದಲ್ಲಿ ದೃಢವಾಗಿ ನೆಲೆಸಿರುತ್ತಾನೆ. ಇದು ಯೋಗದ ಪರಮ ಸ್ಥಿರತೆಯಾಗಿದೆ. ಸಾರಾಂಶ: ಈ ಶ್ಲೋಕವು ಯೋಗದ ಫಲವನ್ನು ಹೀಗೆ ಸಂಕ್ಷಿಪ್ತವಾಗಿ ವಿವರಿಸುತ್ತದೆ. ಇಂದ್ರಿಯಾತೀತ ಆನಂದ. ಯೋಗದ ಉನ್ನತ ಸ್ಥಿತಿಯಲ್ಲಿ ದೊರೆಯುವ ಸುಖವು ಇಂದ್ರಿಯಗಳಿಂದ ಅನುಭವಿಸಲು ಸಾಧ್ಯವಿಲ್ಲ. ಅದು ಶುದ್ಧ ಬುದ್ಧಿಯಿಂದ ಮಾತ್ರ ಗ್ರಹಿಸಬಹುದಾದ ಆಂತರಿಕ ಮತ್ತು ಶಾಶ್ವತ ಆನಂದ. ಅಚಲ ಸ್ಥಿರತೆ. ಈ ಸುಖವನ್ನು ಅನುಭವಿಸಿದ ನಂತರ ವ್ಯಕ್ತಿಯು ಜೀವನದ ಯಾವುದೇ ದ್ವಂದ್ವಗಳಿಂದ ಅಥವಾ ಪ್ರಲೋಭನೆಗಳಿಂದ ವಿಚಲಿತನಾಗುವುದಿಲ್ಲ. ಅವನು ಸತ್ಯದಲ್ಲಿ ದೃಢವಾಗಿ ನೆಲೆಸಿರುತ್ತಾನೆ. ಯೋಗದ ಪರಮ ಗುರಿ ಈ ಸ್ಥಿರತೆ ಮತ್ತು ಆಂತರಿಕ ಸುಖವನ್ನು ಪಡೆಯುವುದೇ ಯೋಗದ ಅಂತಿಮ ಮತ್ತು ಪರಮ ಗುರಿಯಾಗಿದೆ. ಶ್ಲೋಕ 22. ಈ ಶ್ಲೋಕವು ಯೋಗದಿಂದ ದೊರೆಯುವ ಆಂತರಿಕ ಸ್ಥಿರತೆಯ ಮಹತ್ವವನ್ನು ವಿವರಿಸುತ್ತದೆ.
ಯಂ ಲಬ್ಧ್ವಾ ಚಾಪರಂ ಲಾಭಂ ಮಾನ್ಯತೆ ನಾಧಿಕಂ ತತಃ ಯಸ್ಮಿನ್ ಸ್ಥಿತೋ ನ ದುಃಖೇನ ಗುರುಣಾಪಿ ವಿಚಾಲ್ಯತೆ. 22. ಶ್ಲೋಕದ ಸಾಮಾನ್ಯ ಅರ್ಥ: ಯಾವ ಸ್ಥಿತಿಯನ್ನು ಪಡೆದ ನಂತರ ಬೇರೆ ಯಾವುದೇ ಲಾಭವನ್ನು ಅದಕ್ಕಿಂತ ಶ್ರೇಷ್ಠವೆಂದು ಭಾವಿಸುವುದಿಲ್ಲವೋ ಮತ್ತು ಯಾವ ಸ್ಥಿತಿಯಲ್ಲಿರುವಾಗ ಅತ್ಯಂತ ದೊಡ್ಡ ದುಃಖದಿಂದಲೂ ವಿಚಲಿತನಾಗುವುದಿಲ್ಲವೋ ಅದುವೇ ಯೋಗದ ಫಲ. ವಿವರವಾದ ವಿವರಣೆ: ಈ ಶ್ಲೋಕವು ಯೋಗದ ಅಂತಿಮ ಫಲವನ್ನು ಮತ್ತಷ್ಟು ಸ್ಪಷ್ಟಪಡಿಸುತ್ತದೆ. ಇದು ಕೇವಲ ಮಾನಸಿಕ ಅಥವಾ ಆಧ್ಯಾತ್ಮಿಕ ಶಾಂತಿಯಲ್ಲ, ಬದಲಾಗಿ ಅದರಿಂದ ಬರುವ ಸಂಪೂರ್ಣ ತೃಪ್ತಿ ಮತ್ತು ಅಚಲ ಸ್ಥಿರತೆಯನ್ನು ವಿವರಿಸುತ್ತದೆ. 1. ಅಂತಿಮ ಲಾಭದ ಅನುಭವ. ಯಂ ಲಬ್ಧ್ವಾ ಚಾಪರಂ ಲಾಭಂ ಮಾನ್ಯತೆ ನಾಧಿಕಂ ತತಃ. ಈ ಸಾಲಿನ ಅರ್ಥ: ಯಾವ ಸ್ಥಿತಿಯನ್ನು ಪಡೆದ ನಂತರ ಅದಕ್ಕಿಂತ ಉತ್ತಮವಾದ ಬೇರೆ ಯಾವುದೇ ಲಾಭವನ್ನು ಪರಿಗಣಿಸುವುದಿಲ್ಲವೋ. ಲೌಕಿಕ ಲಾಭಗಳು. ಸಾಮಾನ್ಯ ಜೀವನದಲ್ಲಿ ಜನರು ಹಣ, ಅಧಿಕಾರ, ಕೀರ್ತಿ, ಕುಟುಂಬ ಅಥವಾ ಯಶಸ್ಸಿನಂತಹ ಲಾಭಗಳನ್ನು ಅತ್ಯಂತ ಶ್ರೇಷ್ಠವೆಂದು ಪರಿಗಣಿಸುತ್ತಾರೆ. ಯೋಗದ ಲಾಭ. ಆದರೆ ಯೋಗಿಯು ಆತ್ಮಸಾಕ್ಷಾತ್ಕಾರದಿಂದ ಪಡೆಯುವ ಸುಖವು ಈ ಎಲ್ಲ ಲೌಕಿಕ ಲಾಭಗಳಿಗಿಂತ ಮಿಗಿಲಾದುದು. ಈ ಆನಂದ ಮತ್ತು ಶಾಂತಿಯ ಮುಂದೆ ಪ್ರಪಂಚದ ಯಾವುದೇ ಲಾಭವೂ ಆತನಿಗೆ ಅತ್ಯಲ್ಪವೆಂದು ತೋರುತ್ತದೆ.
ನೋಡ್ಕೊಂಡು ಕುತ್ಕೊಳ್ಳಿ.
ಲೈಟ್ ಹಾಕು.
ಈ ಸ್ಥಿತಿಯಲ್ಲಿರುವವನಿಗೆ ಇನ್ನೇನು ಬೇಕು ಎಂಬ ಬಯಕೆ ಇರುವುದಿಲ್ಲ. ಈ ಆಂತರಿಕ ಸಂಪೂರ್ಣತೆಯು ಅವನಿಗೆ ಪರಮತೃಪ್ತಿಯನ್ನು ನೀಡುತ್ತದೆ. 2.
ಫೋನ್ ಬೇಕಾ?
ಅಚಲ ಸ್ಥಿರತೆ.
ಕೊಡಿ.
ಯಸ್ಮಿನ್ ಸ್ಥಿತೋನ ದುಃಖೇನ ಗುರುಣಾಪಿ ವಿಚಾಲ್ಯತೆ. ಈ ಸ್ಥಿತಿಯ ಇನ್ನೊಂದು ಪ್ರಮುಖ ಲಕ್ಷಣವನ್ನು ಈ ಸಾಲು ವಿವರಿಸುತ್ತದೆ. ಗುರುಣಾಪಿ ದುಃಖೇನ. ಇಲ್ಲಿ ಗುರುಣ ಎಂದರೆ ಅತ್ಯಂತ ದೊಡ್ಡ ಅಥವಾ ಭಾರಿ.
ಬ್ರೈನ್ ರಾಟ್ ಅಂದ್ರೆ ಏನು ಅಂತ ಗೊತ್ತಾ? ಗೊತ್ತಿಲ್ಲ.
ಅಂದರೆ ಅತ್ಯಂತ ದೊಡ್ಡ ದುಃಖ ಅಥವಾ ದುರಂತ ಸಂಭವಿಸಿದರೂ ಸಹ ನ ವಿಚಾಲ್ಯತೆ, ವಿಚಲಿತನಾಗುವುದಿಲ್ಲ. ಸಾಮಾನ್ಯ ಮನುಷ್ಯನು ಸಣ್ಣ ಪುಟ್ಟ ಕಷ್ಟಗಳಿಗೂ ಕುಗ್ಗಿ ಹೋಗುತ್ತಾನೆ. ಆದರೆ ಯೋಗಿಯು ದೊಡ್ಡ ದುಃಖ ಅಥವಾ ದುರಂತ ಬಂದಾಗಲೂ ಸಹ ತನ್ನ ಆಂತರಿಕ ಶಾಂತಿ ಮತ್ತು ಸ್ಥಿರತೆಯನ್ನು ಕಳೆದುಕೊಳ್ಳುವುದಿಲ್ಲ.
ಇವಾಗ ಇದು ಟಿಕ್ಟಾಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡ್ತಾ ಇರ್ತಾರೆ. ಒಬ್ಬೊಬ್ಬರಿಗೆ ಅದನ್ನೊಂದು ಫೋಕಸ್ ಮಾಡೋಕ್ಕಾಗಲ್ಲ.
ಅವನ ಮನಸ್ಸು ಆತ್ಮಜ್ಞಾನದಲ್ಲಿ ದೃಢವಾಗಿ ನೆಲೆಸಿರುವುದರಿಂದ ಬಾಹ್ಯ ದುಃಖಗಳು ಅವನನ್ನು ಪ್ರಭಾವಿಸಲು ಸಾಧ್ಯವಿಲ್ಲ.
ಈಗ ಇಲ್ಲಿ ಅಲ್ಲ, ಸಾರಿ, ಇಲ್ಲಿ ಹೇಳ್ತೀನಿ. ಟಿವಿ ನೋಡಿಕೊಂಡು ಫೋನ್ ಉಪಯೋಗಿಸೋದು, ಮತ್ತು ಟಿಕ್ಟಾಕನ್ನು ಅದು ಫೋಕಸ್ ಮಾಡೋಕ್ಕಾಗಲ್ಲ, ದೊಡ್ಡ ವಿಡಿಯೋ ಅಂತ ಏನು ಕೆಳಗಡೆ ಸಮೋಸ ಸಾಂಬಾರು ವಿಡಿಯೋ ಹಾಕ್ತಾರೆ.
ಸಾರಾಂಶ: ಈ ಶ್ಲೋಕವು ಯೋಗದ ಪರಮ ಫಲವನ್ನು ಹೀಗೆ ವಿವರಿಸುತ್ತದೆ. 1. ಪರಮತೃಪ್ತಿ. ಯೋಗದ ಸ್ಥಿತಿಯನ್ನು ತಲುಪಿದವನು ಪ್ರಪಂಚದ ಯಾವುದೇ ಲಾಭವನ್ನು ಅದಕ್ಕಿಂತ ಶ್ರೇಷ್ಠವೆಂದು ಪರಿಗಣಿಸುವುದಿಲ್ಲ.
ಅದನ್ನ ನೋಡ್ಕೊಂಡು ನೀವು ಅದೇ ಮಾಡ್ತಿರೋದು ಇವಾಗ. ಇನ್ನೇನು ಮಾಡ್ತೀರಾ ಗುರು?
ಆತನು ತನ್ನೊಳಗಿನ ಆನಂದದಿಂದ ಸಂಪೂರ್ಣವಾಗಿ ತೃಪ್ತನಾಗಿರುತ್ತಾನೆ.
ಗೂಗಲ್ ಮಾಡಿ ಬ್ರೈನ್ ರಾಟ್ ಅಂದ್ರೆ ಏನು.
2. ಅಚಲ ಮನಸ್ಸು. ಜೀವನದಲ್ಲಿ ಅತ್ಯಂತ ಕಠಿಣವಾದ ದುಃಖಗಳು ಎದುರಾದರೂ ಆತ ವಿಚಲಿತನಾಗದೆ ಸಮಚಿತ್ತನಾಗಿರುತ್ತಾನೆ.
ಏನೋ
ಈ ಆಂತರಿಕ ಸ್ಥಿರತೆಯೇ ನಿಜವಾದ ಯೋಗಿಯ ಲಕ್ಷಣ.
ಕ್ಯಾಂಡಿ ಕ್ರಶ್ ಆಡ್ಕೊಂಡು.
ಶ್ಲೋಕ 23. ಈ ಶ್ಲೋಕವು ಯೋಗದ ನಿಜವಾದ ಅರ್ಥ ಮತ್ತು ಅದನ್ನು ಹೇಗೆ ಅಭ್ಯಾಸ ಮಾಡಬೇಕು ಎಂಬುದನ್ನು ಹೇಳುತ್ತದೆ. ತಂ ವಿದ್ಯಾ ದುಃಖ ಸಂಯೋಗ ವಿಯೋಗಂ ಯೋಗ ಸಂಜ್ಞಿತಂ.
ಸ ನಿಶ್ಚಯೇನ ಯೋಕ್ತವ್ಯೋ ಯೋಗೋ ನಿರ್ವಿಣ್ಣ ಚೇತಸ. 23. ಶ್ಲೋಕದ ಸಾಮಾನ್ಯ ಅರ್ಥ: ದುಃಖದೊಂದಿಗಿನ ಸಂಪರ್ಕದಿಂದ ಸಂಪೂರ್ಣವಾಗಿ ಬೇರ್ಪಡುವ ಸ್ಥಿತಿಯೇ ಯೋಗ ಎಂದು ತಿಳಿಯಬೇಕು.
ಏನದು? ನಾವು ಮಾತಾಡೋದೆಲ್ಲ ಕೇಳಿಸುತ್ತೆ.
ಈ ಯೋಗವನ್ನು ದೃಢವಾದ ಮತ್ತು ನಿರುತ್ಸಾಹಗೊಳ್ಳದ ಮನಸ್ಸಿನಿಂದ ಅಭ್ಯಾಸ ಮಾಡಬೇಕು. ವಿವರವಾದ ವಿವರಣೆ: ಈ ಶ್ಲೋಕವು ಯೋಗದ ಅಂತಿಮ ಉದ್ದೇಶವನ್ನು ಸ್ಪಷ್ಟವಾಗಿ ವ್ಯಾಖ್ಯಾನಿಸುತ್ತದೆ.
ರೆಕಾರ್ಡ್ ಆಗ್ತದೆ.
ಕೃಷ್ಣನು ಇಲ್ಲಿ ಯೋಗವು ಕೇವಲ ವ್ಯಾಯಾಮ ಅಥವಾ ಧ್ಯಾನವಲ್ಲ, ಬದಲಾಗಿ ಒಂದು ಉನ್ನತ ಸ್ಥಿತಿ ಎಂದು ತಿಳಿಸುತ್ತಾನೆ.
ಚಾಟ್ GPT
1. ಯೋಗದ ನಿಜವಾದ ವ್ಯಾಖ್ಯಾನ. ತಂ ವಿದ್ಯಾದ್ ದುಃಖ ಸಂಯೋಗ ವಿಯೋಗಂ ಯೋಗ ಸಂಜ್ಞಿತಂ. ದುಃಖ ಸಂಯೋಗ ವಿಯೋಗಂ ಈ ಪದವು ಈ ಶ್ಲೋಕದ ಕೇಂದ್ರಬಿಂದು. ದುಃಖ ಎಂದರೆ ನೋವು, ಸಂಕಟ ಮತ್ತು ಅತೃಪ್ತಿ.
ನಾನು ವಯಸ್ಸಾದ್ಮೇಲೆ ನಮ್ಮ ಅಪ್ಪ ಯೂಟ್ಯೂಬಲ್ಲಿ
ಸಂಯೋಗ ಎಂದರೆ ಸಂಪರ್ಕ ಅಥವಾ ಒಕ್ಕೂಟ.
ಇವಾಗ ಕೇಳಬೇಕು.
ವಿಯೋಗ ಎಂದರೆ ಬೇರ್ಪಡುವಿಕೆ ಅಥವಾ ವಿಚ್ಛೇದನ.
ಏನು ಕೇಳಿದ್ರಾ ಮಾತಾಡೋದು?
ಈ ಪದಗಳ ಒಟ್ಟಾರೆ ಅರ್ಥ ದುಃಖದೊಂದಿಗಿನ ಸಂಪರ್ಕದಿಂದ ಸಂಪೂರ್ಣವಾಗಿ ಬೇರ್ಪಡುವಿಕೆ.
ನಾನು ಬೇಕಂದ್ರೆ ಆಗಲಿಲ್ಲ ಪರ್ಸೆಂಟೇಜ್, ಅದಕ್ಕೆ ಇವಾಗ ಕೇಳಬೇಕು ಅನ್ನೋದು. ವಯಸ್ಸಾದ್ಮೇಲೆಲ್ಲ ಅದು.
ಸಾಮಾನ್ಯ ಮನುಷ್ಯನು ಜೀವನದಲ್ಲಿ ದುಃಖ ಮತ್ತು ನೋವಿನಿಂದ ನಿರಂತರವಾಗಿ ಸಂಪರ್ಕದಲ್ಲಿರುತ್ತಾನೆ. ಯೋಗದ ಅಂತಿಮ ಗುರಿಯು ಈ ಸಂಪರ್ಕದಿಂದ ಸಂಪೂರ್ಣವಾಗಿ ಮುಕ್ತವಾಗುವುದು.
ಏನು ಹೇಳಿದೆ? 6 ಓಟಿ ಆಗ್ತದೆ, ಹೋಗು.
ಯೋಗ ಸಂಜ್ಞಿತಂ ಈ ಸ್ಥಿತಿಯನ್ನೇ ಯೋಗ ಎಂದು
ಏನೇನೇನು?
6 ಓಟಿ.
ಕರೆಯಲಾಗುತ್ತದೆ. ಆದ್ದರಿಂದ ಯೋಗವು ಕೇವಲ ಅಭ್ಯಾಸವಲ್ಲ, ಬದಲಾಗಿ ದುಃಖಮುಕ್ತ ಸ್ಥಿತಿಯನ್ನು ತಲುಪುವುದು.
ನಾನೊಂದು ಹೋದ್ರೆ ಅಂತ.
2. ಯೋಗವನ್ನು ಅಭ್ಯಾಸ ಮಾಡುವ ವಿಧಾನ. ಸನಿಶ್ಚಯೇನ ಯೋಕ್ತವ್ಯೋ ಯೋಗೋರ್ ನಿರ್ವಿಣ್ಣ ಚೇತಸ. ಸನಿಶ್ಚಯೇನ ಯೋಕ್ತವ್ಯಃ ಈ ಯೋಗವನ್ನು ನಿಶ್ಚಯದಿಂದ, ದೃಢವಾದ ಸಂಕಲ್ಪದಿಂದ ಮತ್ತು ಯೋಕ್ತವ್ಯಃ ಅಭ್ಯಾಸ ಮಾಡಬೇಕು. ಯಾವುದೇ ಅನುಮಾನವಿಲ್ಲದೆ ದೃಢವಾದ ಸಂಕಲ್ಪದಿಂದ ಈ ಮಾರ್ಗವನ್ನು ಅನುಸರಿಸಬೇಕು ಎಂದು ಕೃಷ್ಣನು ಒತ್ತಿ ಹೇಳುತ್ತಾನೆ. ಅನಿರ್ವಿಣ್ಣಚೇತಸ ನಿರುತ್ಸಾಹಗೊಳ್ಳದ ಮನಸ್ಸಿನಿಂದ. ಯೋಗದ ಮಾರ್ಗವು ಸುಲಭವಲ್ಲ. ಇದು ದೀರ್ಘಾವಧಿಯ ಅಭ್ಯಾಸ, ವೈಫಲ್ಯಗಳು ಮತ್ತು ನಿರಾಶೆಗಳನ್ನು ಒಳಗೊಂಡಿರುತ್ತದೆ. ಆದರೆ ಈ ಶ್ಲೋಕವು ಯಾವುದೇ ಕಷ್ಟ ಬಂದರೂ ಮನಸ್ಸು ನಿರುತ್ಸಾಹಗೊಳ್ಳಬಾರದು ಎಂದು ಹೇಳುತ್ತದೆ. ನಿರಂತರ ಪ್ರಯತ್ನ ಮತ್ತು ದೃಢ ಸಂಕಲ್ಪದಿಂದ ಮಾತ್ರ ಯೋಗದಲ್ಲಿ ಯಶಸ್ಸು ಸಾಧ್ಯ. ಸಾರಾಂಶ: ಈ ಶ್ಲೋಕವು ಯೋಗದ ಎರಡು ಪ್ರಮುಖ ಅಂಶಗಳನ್ನು ಹೀಗೆ ವಿವರಿಸುತ್ತದೆ. ಅಂತಿಮ ಗುರಿ: ಯೋಗದ ಅಂತಿಮ ಉದ್ದೇಶವು ದುಃಖದಿಂದ ಸಂಪೂರ್ಣವಾಗಿ ಮುಕ್ತಿ ಪಡೆಯುವುದು. ಅದು ಮಾನಸಿಕವಾಗಿರಬಹುದು ಅಥವಾ ಆಧ್ಯಾತ್ಮಿಕವಾಗಿರಬಹುದು. ಅಭ್ಯಾಸದ ವಿಧಾನ: ಈ ಗುರಿಯನ್ನು ಸಾಧಿಸಲು ಯೋಗವನ್ನು ದೃಢವಾದ ಸಂಕಲ್ಪದಿಂದ ಮತ್ತು ಯಾವುದೇ ನಿರುತ್ಸಾಹಕ್ಕೆ ಒಳಗಾಗದೆ ನಿರಂತರವಾಗಿ ಅಭ್ಯಾಸ ಮಾಡಬೇಕು. ಭಗವದ್ಗೀತೆಯ ಶ್ಲೋಕಗಳ ಕುರಿತು ಹೆಚ್ಚಿನ ವಿವರಣೆಗಾಗಿ ದಯವಿಟ್ಟು ಈ ವಾಹಿನಿಗೆ ಚಂದಾದಾರರಾಗಿ. ಭಗವದ್ಗೀತೆಯ ಶ್ಲೋಕಗಳ ಕುರಿತು ಹೆಚ್ಚಿನ ವಿವರಣೆಗಾಗಿ ದಯವಿಟ್ಟು ಈ ವಾಹಿನಿಗೆ ಚಂದಾದಾರರಾಗಿ.